ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಇಂದಿನ ವಿಡಿಯೋದಲ್ಲಿ ಘಟಕ ಎರಡು ಅಭಿವೃದ್ಧಿ, ಇದರಲ್ಲಿ ಖಾಂಡವವನ ದಹನ ಎಂಬ ಪದ್ಯವನ್ನು ನೋಡೋಣ. ಈ ಪದ್ಯದ ಮೂಲ ಆಕಾರ ವಿಕ್ರಮಾರ್ಜುನ ವಿಜಯಂ ಪಂಚಮಾಶ್ವಾಸಂ, ಪ್ರಧಾನ ಸಂಪಾದಕರು ಡಾಕ್ಟರ್ ಕೆ ವಿ ಪುಟ್ಟಪ್ಪ. ಇವಾಗ ನಾವು ಖಾಂಡವವನ ದಹನ ಇದರ ಹಿನ್ನೆಲೆ ಕಥೆಯನ್ನು ನೋಡೋಣ. ಖಾಂಡವವನ ದಹನ ಪ್ರಸಂಗವು ಒಂದು ಸುಂದರವಾದ ಪೌರಾಣಿಕ ಸನ್ನಿವೇಶವಾಗಿದೆ. ಅಗ್ನಿದೇವ ವಿಪ್ರವೇಷದಲ್ಲಿ, ಅಂದರೆ ಬ್ರಾಹ್ಮಣನ ವೇಷದಲ್ಲಿ ಅರ್ಜುನನ ಹತ್ತಿರ ಬಂದು ತನ್ನ ಹಸಿವನ್ನು ಇಂಗಿಸುವಂತೆ ಕೇಳಿಕೊಳ್ತಾನೆ. ಅದರಿಂದಾಗುವ ಪರಿಣಾಮದ ಅರಿವಿಲ್ಲದೆ ಅರ್ಜುನ ವಿಪ್ರನಿಗೆ ಅಸ್ತು ಎನ್ನುತ್ತಾನೆ. ಆಗ ಕೃಷ್ಣ ಮಧ್ಯಪ್ರವೇಶಿಸಿ ವಿಪ್ರನ ಮಾರುವೇಷದ ರಹಸ್ಯವನ್ನು ಅರ್ಜುನನಿಗೆ ತಿಳಿಸುತ್ತಾನೆ. ಅವನಿಗೆ ಖಾಂಡವವನವನ್ನು ಅರ್ಪಿಸದಿರುವಂತೆ ಎಚ್ಚರಿಕೆ ನೀಡುತ್ತಾನೆ. ಆದರೆ ಅಷ್ಟರಲ್ಲಿ ಅರ್ಜುನ ವಿಪ್ರನಿಗೆ ಮಾತು ಕೊಟ್ಟಾಗಿರುತ್ತದೆ. ಅಗ್ನಿದೇವನು ಖಾಂಡವ ವನವನ್ನು ಸುಟ್ಟು ಹಾಕುತ್ತಾನೆ. ಆಗ ಆ ವನದ ಒಡೆಯನಾದ ಇಂದ್ರ ಅರ್ಜುನನೊಂದಿಗೆ ಹೋರಾಟಕ್ಕಿಳಿಯುತ್ತಾನೆ. ಆದರೂ ಅರ್ಜುನನು ಕೊಟ್ಟ ಮಾತಿನ ಪ್ರಕಾರ ಸಹಚರಾಚರ ಜೀವಿಗಳೊಂದಿಗೆ ಖಾಂಡವವನ್ನು ಖಾಂಡವ ವನವನ್ನು ಅಗ್ನಿಗೆ ಬಲಿ ಕೊಡುತ್ತಾನೆ. ಆ ಬೆಂಕಿಯಿಂದ ಹೇಗೋ ಪಾರಾದ ಒಂದು ಸರ್ಪವು ಅರ್ಜುನನ ಮೇಲಿನ ಕೋಪದಿಂದಾಗಿ ಸರ್ಪಾಸ್ತ್ರವಾಗಿ ಸರ್ಪಾಸ್ತ್ರವಾಗಿ ರೂಪ ತಳೆದು ಅರ್ಜುನನ ಶತ್ರುವಾದ ಕರ್ಣನ ಬತ್ತಳಿಕೆಯಲ್ಲಿ ಪ್ರವೇಶ ಪಡೆಯುತ್ತದೆ. ಅತ್ತ ಸಂತೃಪ್ತನಾದ ಅಗ್ನಿದೇವನು ಅರ್ಜುನನಿಗೆ ಒಂದು ಶಕ್ತಿಶಾಲಿ ಅಸ್ತ್ರವನ್ನು ಕಾಣಿಕೆಯಾಗಿ ನೀಡುತ್ತಾನೆ. ಕ್ಷತ್ರಿಯರು ಕೊಟ್ಟ ಮಾತಿಗೆ ತಪ್ಪುತ್ತಿರಲಿಲ್ಲವೆಂಬುದು ಈ ಭಾಗವು ಸ್ಪಷ್ಟಪಡಿಸುತ್ತದೆ. ಜೊತೆಗೆ ಮಹಾಭಾರತದ ಕಾಲದ ರಾಜನೈತಿಕ ತಂತ್ರಗಳು ರಾಜನೈತಿಕ ತಂತ್ರಗಳ ಮೇಲೆಯೂ ಇದು ಬೆಳಕು ಬೀರುತ್ತದೆ. ಬ್ರಾಹ್ಮಣ ವೇಷದಲ್ಲಿ ಅಗ್ನಿದೇವನು ಅರ್ಜುನನಿಗೆ ಪ್ರತ್ಯಕ್ಷನಾಗುವುದರೊಂದಿಗೆ ಈ ಪ್ರಸಂಗ ಪ್ರಾರಂಭವಾಗುತ್ತದೆ. ಪ್ರಕೃತಿ ಸಂಪತ್ತಿನ ವಿನಾಶಕ್ಕೆ ಸಂಬಂಧಿಸಿದ ಭಾಗವನ್ನು ಮಾತ್ರ ಇಲ್ಲಿ ಅಳವ ಅಳವಡಿಸಲಾಗಿದೆ.
ಪಂಪ ವಿರಚಿತ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತದ ಐದನೆಯ ಆಶ್ವಾಸದಿಂದ ಈ ಪದ್ಯ ಭಾಗವನ್ನು ಆರಿಸಿದೆ. ನಮ್ಮ ಸುತ್ತಮುತ್ತ ಪರಿಸರವನ್ನು ಹಾಳು ಮಾಡುತ್ತಾ ಹೋದಲ್ಲಿ ನಾವು ಭವಿಷ್ಯದಲ್ಲಿ ಘನಘೋರ ದುರಂತಕ್ಕೆ ಈಡಾಗುತ್ತೇವೆ ಎಂಬುದನ್ನು ಪಂಪ ಖಾಂಡವವನ ದಹನ ನಿದರ್ಶನದಿಂದ ಮನಗಣಿಸಿದ್ದಾನೆ. ಮನುಷ್ಯನ ಆಕ್ರಮಣಶೀಲ ವಸಾಹತುಶಾಹಿ ಬುದ್ಧಿಗೆ ಮಹಾಭಾರತ ಮಹಾಭಾರತದ ಈ ಪ್ರಸಂಗ ಪ್ರಥಮ ದಾಖಲೆಯಷ್ಟೇ ಅಲ್ಲ, ದುರಂತದ ಕಾಡ್ಗಿಚ್ಚಿಗೆ ಇಟ್ಟ ಪ್ರಥಮ ಹೆಜ್ಜೆಯೂ ಆಗಿದೆ. ಇದನ್ನು ಇದು ಪ್ರತಿಬಿಂಬಿಸುತ್ತದೆ. ನೂರು ಯೋಜನ ಉದ್ದ, ನೂರು ಯೋಜನ ಅಗಲ ಇದ್ದ ಖಾಂಡವವನ ಪಾಂಡವರ ಇಂದ್ರಪ್ರಸ್ಥ ನಗರದ ಹತ್ತಿರವೇ ಇದ್ದ ದೇವೇಂದ್ರನ ಉಪವನ. ಇದು ವಿವಿಧ ರೀತಿಯ ಸಸ್ಯಾದಿಗಳಿಂದಲೂ ಮೃಗ ಪಕ್ಷಿ ಕೀಟಗಳಿಂದಲೂ ಕಿನ್ನರ ಪನ್ನಗ ಮುಂತಾದ ವನಚರರಿಂದಲೂ ಕೂಡಿ ಜೀವಸಂಕುಲಕ್ಕೆ ಆಧಾರವಾಗಿದ್ದ ಅರಣ್ಯವಾಗಿತ್ತು. ಇಂತಹ ವನವನ್ನು ಅಗ್ನಿಯ ಕೋರಿಕೆಯಂತೆ ಅರ್ಜುನ ಸುಟ್ಟು ಹಾಕಿದನು. ನಾಗರಿಕ ಜಗತ್ತು ಯಾವತ್ತೂ ತಲೆ ತಗ್ಗಿಸಬೇಕಾದ ಉದಾಹರಣೆಗೆ ಖಾಂಡವವನ ದಹನ ಪ್ರಸಂಗ ಸ್ಮಾರಕವಾಗುತ್ತದೆ. ಇದಿಷ್ಟು ಖಾಂಡವವನ ದಹನದ ಪ್ರಸಂಗದ ಹಿನ್ನೆಲೆಯಾಗಿತ್ತು. ಇವಾಗ ಇದರಲ್ಲಿ ಅಂದರೆ ಪದ್ಯದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಪದ್ಯಗಳ ಸಾಲುಗಳಿವೆ. ಆದರೆ ಈಗ ನಾವು ಬರೀ ಆ ಪದ್ಯದ ಅರ್ಥವನ್ನು ನೋಡೋಣ. ಈ ಪದ್ಯದಲ್ಲಿ ಇರುವ ಪಾತ್ರಗಳು ಶ್ರೀಕೃಷ್ಣನಿಗೆ ವನರುಹನಾಭ ಎಂದು ಕರೆದಿದ್ದಾರೆ, ಅರ್ಜುನನಿಗೆ ವಿಕ್ರಮಾರ್ಜುನ ಎಂದು ಹೇಳಿದ್ದಾರೆ. ಇಂದ್ರ ದೇವಲೋಕದ ಅರಸ, ಸಚಿ ಇಂದ್ರನ ಪತ್ನಿ, ಸಖಿಯರು ಸಚಿಯ ಜೊತೆಗಿರುವವರು. ಪದ್ಯದ ಪ್ರಾರಂಭದಲ್ಲಿರುವ ವಚನದಲ್ಲಿ ಕವಿಯು ಖಾಂಡವವನವನ್ನು ವನರುಹನಾಭನಾದ ವಿಷ್ಣುವು ಅರ್ಜುನನಿಗೆ ತೋರಿಸಿದನು ಎಂದು ಹೇಳುತ್ತಾರೆ. ಪದ್ಯ ಎರಡು. ಹೂಗಳನ್ನು ನೋವಿಸದೆ ಸುಳಿದು ಸುಳಿದು ದುಂಬಿಗಳು ಜೇನು ಕುಡಿಯುವ ಹಾಗೆ ಗಾಳಿಯು ಬೀಸುತ್ತಿತ್ತು. ಸೂರ್ಯನ ಕಿರಣಗಳು ಸಹ ಒಳಗೆ ಬರಲು ಕಷ್ಟಪಡುತ್ತಿದ್ದವು. ಸಿದ್ಧರು ಮತ್ತು ಖೇಚರರು ಅಂದರೆ ಆಕಾಶದಲ್ಲಿ ಸಂಚರಿಸುವವರು ಕಾವಲುಗಾರರಾಗಿ ಈ ನಂದನವನವನ್ನು ಕಾಯುತ್ತಿದ್ದರು. ಇಂದ್ರನು ಈ ವನಕ್ಕೆ ದೊರೆಯಾಗಿದ್ದನು.
ಪದ್ಯ ಮೂರು. ಒಮ್ಮೆ ಇಂದ್ರನು ಸಚೀದೇವಿಯೊಂದಿಗೆ ಮಾವಿನ ಮರವನ್ನು ನೋಡಲು ಬಂದನು. ಶಚಿಯು ಅಶೋಕವಲ್ಲರಿಯ ಒಂದು ಚಿಗುರನ್ನು ಪ್ರೀತಿಯಿಂದ ಕೊಯ್ದು ಮುಡಿಯಲ್ಲಿ ಮುಡಿದುಕೊಂಡಳು. ಆಗ ಕಾವಲುಗಾರರು ಅವಳನ್ನು ತಡೆದು ಆ ಹೂವನ್ನು ಕೀಳಬಾರದೆಂದು ಹೇಳಿದರು. ಪ್ರೀತಿಯ ಮಾತುಗಳಿಗೆ ಬೆಲೆ ಕೊಡುವವರಿಗೆ ಕಾವಲುಗಾರರ ಈ ವರ್ತನೆ ಸರಿ ಎನಿಸಲಿಲ್ಲ. ಈ ಕಾವಲುಗಾರರು ಮುರಾಸುರಿಯಾದ ಕೃಷ್ಣನಿಗಿಂತ ಮಿಗಿಲಾಗಿದ್ದರು. ಪದ್ಯ ನಾಲ್ಕರಲ್ಲಿ ಮಹಾಪರಾಕ್ರಮಶಾಲಿಯಾದ ಅರ್ಜುನನು ತನ್ನ ಭುಜಗಳಿಗೆ ಬತ್ತಳಿಕೆಯನ್ನು ಬಿಗಿದು, ಗಾಂಡೀವ ಬಿಲ್ಲನ್ನು ಏರಿಸಿ, ಎದೆಯನ್ನು ಹಿಡಿದು, ದಿವ್ಯಾಸ್ತ್ರಗಳನ್ನು ಕೈಯಲ್ಲಿ ಹಿಡಿದು ಸಿದ್ಧನಾಗಿ ನಿಂತು ಅಗ್ನಿದೇವನನ್ನು ನೋಡಿದನು. ಅರ್ಜುನನು, ನಿಮ್ಮ ದೇಹದ ಹಸಿವನ್ನು ನೀಗಿಸಿಕೊಳ್ಳಿ, ಶತ್ರುಗಳು ನನ್ನ ಕೈಯಲ್ಲಿರುವವರು, ಅವರನ್ನು ಸ್ವೀಕರಿಸಿ ಎಂದು ಹೇಳಿದನು. ಇದನ್ನು ಕೇಳಿದ ಅಗ್ನಿದೇವನು ಸಂತೋಷಗೊಂಡು ಆಲೆಯ ಕ್ರೀಡೆಯಿಂದ ಈ ಚರಾಚರ ಜಗತ್ತನ್ನು ಸುಡುವಂತಹ ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಜ್ವಾಲೆಗಳನ್ನು ಹರಡುತ್ತಾ ಆ ಕಾಡಿನ ತುಂಬ ಹಬ್ಬಿದನು. ಹಣ್ಣು, ಕರ್ಪೂರ, ಲವಂಗ, ಲವಳಿ, ಹಿಂತಾಳ, ತಾಳಿ, ತಮಳ ಮರಗಳು ಮತ್ತು ಲತೆಗಳಿಂದ ಸುಂದರವಾದ ಆ ವನಕ್ಕೆ ನುಗ್ಗಿ ಮೊದಲು ತನ್ನ ಜ್ವಾಲೆಗಳಿಂದ ಹಣ್ಣುಗಳಿಂದ ಸುರಿಯುತ್ತಿದ್ದ ರಸವನ್ನು ಹೀರಿಕೊಂಡನು. ಮನಸ್ಸಿಗೆ ಇಷ್ಟವಾಗುವಂತೆ ಅಗ್ನಿಯು ಆಪೋಶನ ತೆಗೆದುಕೊಳ್ಳುವಂತೆ ಆ ವನವನ್ನು ದಹಿಸಿದನು. ಹೂವಿನ ಮೊಗ್ಗುಗಳು, ಚಿಗುರುಗಳು, ಹೂಗಳು ತುಂಬಿದ ಆ ಕಾಡಿನ ತುಂಬ ಜ್ವಾಲೆಗಳು ಹರಡಿ ಬೆಂಕಿ ಹೊತ್ತಿಕೊಂಡಿತು. ನೆಲದ ಮೇಲೆ ಹರಡಿದ್ದ ಲತೆಗಳ ತುದಿಗಳನ್ನು ಅಗ್ನಿ ಸುಡುತ್ತಾ ಕೊನೆಗಾಣಿಸಿದನು. ಆ ಸಮಯದಲ್ಲಿ ಇಂದ್ರನ ಆಜ್ಞೆಯ ಮೇರೆಗೆ ಆ ವನವನ್ನು ಕಾಯುತ್ತಿದ್ದ ಕಿನ್ನರರು, ಕಿಂಪುರುಷರು, ಗರುಡರು, ಗಂಧರ್ವರು, ಸಿದ್ಧರು, ವಿದ್ಯಾಧರರು ಮೊದಲಾದ ಸೈನ್ಯವೆಲ್ಲ ಒಂದಾಗಿ ವಿಕ್ರಮಾರ್ಜುನನೊಂದಿಗೆ, ಅಂದರೆ ಅರ್ಜುನನೊಂದಿಗೆ ಯುದ್ಧಕ್ಕೆ ನಿಂತರು. ಕಣ್ಣಿಗೆ ಕಾಣುವಂತೆ ಉರಿಯುತ್ತಿದ್ದ ಆ ವನವನ್ನು ನೋಡಿ ಭಯಗೊಂಡವರಂತೆ ಗುಂಪು ಗುಂಪಾಗಿ ಓಡಿ ಹೋಗುವಂತೆ ಗಾಂಡೀವದಿಂದ ಬಿಟ್ಟ ಬಾಣಗಳ ಸಮೂಹವು ಶತ್ರುಗಳನ್ನು ಕೊಂದಿತು.
ಆನೆಗಳ ಸಮೂಹವನ್ನು ಅಂದರೆ ನಾಗರ ಖಂಡಗಳ ನಾಶ ಮಾಡಲು ಪರ್ವತದ ತುಂಡುಗಳನ್ನು ಅಂದರೆ ಶ್ರೇಷ್ಠವಾದ ಭೂಮಿಯ ಭಾಗಗಳನ್ನು ಅಗ್ನಿಯು ಉರಿಸಿಕೊಂಡು ನಾಶ ಮಾಡಿದನು. ವಿರಹಿಗಳ ನಿಟ್ಟುಸಿರಿನ ಬೇಗೆಯೋ ಎಂಬಂತೆ ಒಣಗಿದ್ದ ವನವೂ ಉರಿಯಿತು. ಆನೆಗಳು, ನವಿಲುಗಳು, ದುಂಬಿಗಳು, ಗಿಳಿಗಳು ಮೊದಲಾದ ಪ್ರಾಣಿ ಪಕ್ಷಿಗಳ ಕುಲಗಳು ಸುಟ್ಟು ಕರಕಲಾದವು. ಬೆಂಕಿ ಹೊತ್ತಿಕೊಂಡು ದಿಕ್ಕು ಕಾಣದೆ ದಿಕ್ಕು ದಿಕ್ಕಿಗೆ ಓಡಿ ಮರಗಳನ್ನು ಬೀಳಿಸಿ ಭಯದಿಂದ ಕೂಡಿದ ಆ ವನದ ಆನೆಗಳು, ಶರಭಗಳು ಅಂದರೆ ಒಂದು ಬಗೆಯ ಮೃಗ ಮತ್ತು ಮರಿಗಳ ಕಂಠದ ಘರ್ಜನೆಯು ವನದಲ್ಲಿ ಮೊಳಗಿತು. ದಟ್ಟವಾದ ಹೊಗೆಯ ಸಾಲುಗಳಿಂದ ಕಣ್ಣುಗಳು ತುಂಬಿ ಸಿಂಹಗಳು ಅಳುತ್ತಾ ಗರ್ಜಿಸಿ ನೆಗೆದು ಪುಡಿಪುಡಿಯಾಗಿ ಉರುಳಿ ಬಿದ್ದು ಸತ್ತು ಹೋದವು. ವನಪಾಲಕನು ಹೋಗಿ ದೇವೇಂದ್ರನನ್ನು ಕಂಡು ಹೀಗೆ ವಿಜ್ಞಾಪಿಸಿಕೊಂಡನು. ದೇವನೇ, ಇಂದು ಅಗ್ನಿ ದೇವನು ಖಾಂಡವ ವನವನ್ನು ಹೊತ್ತಿಕೊಂಡು ನಾನಾ ರೀತಿಯಲ್ಲಿ ಸುಡುತ್ತಿದ್ದಾನೆ. ಅದನ್ನು ನೋಡಲಾರದೆ ದೇವರ ಕಾವಲಿಗ ಸೈನಿಕರು, ಕಿನ್ನರರು, ಹಾವುಗಳು ಎಲ್ಲವೂ ನಾಶವಾಗಿದ್ದಾರೆ. ಇದನ್ನು ಒಬ್ಬ ಮನುಷ್ಯನು ಮಾಡುತ್ತಿದ್ದಾನೆ. ಅವನ ಪರಾಕ್ರಮವು ಎಲ್ಲೆಡೆ ಹರಡಿದೆ ಎಂದು ತಿಳಿಸಿದನು. ಅಂದರೆ ಅರ್ಜುನನ ಬಗ್ಗೆ ತಿಳಿಸಿದನು. ಆಗ ಇಂದ್ರನು ತನ್ನ ದಿವ್ಯಜ್ಞಾನದಿಂದ ಅಲ್ಲಿರುವುದು ಚಕ್ರಿ ಮತ್ತು ವಿಕ್ರಮಾರ್ಜುನ ಅಂದರೆ ಕೃಷ್ಣ ಮತ್ತು ಅರ್ಜುನನು ಎಂದು ತಿಳಿದು ಬಂದು ಎಲ್ಲ ದಿಕ್ಕನ್ನು ಆವರಿಸಿ ಕತ್ತಲೆ ಮಾಡಿ ಮುಸುಕಿದನು. ಆಕಾಶವು ಏಳು ಸಮುದ್ರಗಳ ನೀರೇ ಲೋಕವನ್ನು ಆವರಿಸಿದಂತಾಯಿತು. ಮುಗಿಲುಗಳು ಕವಿದು ಮಳೆ ಸುರಿಸುತ್ತಿರಲು ಬೆಂಕಿಯ ಉರಿ ಕಡಿಮೆಯಾಯಿತು. ಆಗ ಅರ್ಜುನನು ದಿವ್ಯಾಸ್ತ್ರದಿಂದ ಆ ಮೇಘಗಳ ಸಮೂಹವನ್ನು ನಾಶಮಾಡಿ ಬಾಣಗಳಿಂದ ಒಂದು ಬಲೆಯಂತೆ ಶರಪಂಜರವನ್ನು ನಿರ್ಮಿಸಿದನು. ಹಾಗೆ ಒಂದರ ಹಿಂದೊಂದು ಬಾಣಗಳು ಹಾರುತ್ತಿರಲು ಬಾಣಗಳನ್ನು ಹೂಡುವ ಮತ್ತು ಬಿಡುವ ಕೈಗಳು ಕಾಣದಷ್ಟೇ ವೇಗವಾಗಿ ಅರ್ಜುನನು ಕಾರ್ಯಪ್ರವೃತ್ತನಾಗಿದ್ದನು. ಬಾಣಗಳ ಮಳೆಯು ಇಂದ್ರನ ಮಳೆಯನ್ನು ನಿಲ್ಲಿಸಿತು. ದಿವ್ಯಾಸ್ತ್ರಗಳಿಂದ ನೂರು ಯೋಜನ ವಿಸ್ತಾರದ ಖಾಂಡವವನ ಮುಚ್ಚಿ ಸೊಳ್ಳೆಗಳು ಸಹ ನುಸುಳಲು ಜಾಗವಿಲ್ಲದಂತೆ ಶರಪಂಜರದಿಂದ ಮುಚ್ಚಿದಾಗ ಇಂದ್ರನ ಮೇಘಗಳು ಅರ್ಜುನನ ದಿವ್ಯಾಸ್ತ್ರಗಳ ಹೊಡೆತಕ್ಕೆ ನಿಲ್ಲಲಾರದೆ ಓಡಿಹೋದವು. ಆಗ ಅಗ್ನಿದೇವನು ಒಳಗೆ ಕಾಡ್ಗಿಚ್ಚಿನಂತೆ ಉರಿಯತೊಡಗಿದನು. ಕಾಡಿನ ಪಕ್ಷಿಗಳು, ಕಾಡಿನ ಮೃಗಗಳು, ಕಾಡಿನ ಮರಗಳು, ಕಾಡಿನಲ್ಲಿ ವಾಸಿಸುವವರು, ಕಾಡಿನಲ್ಲಿರುವ ತಾವರೆ ಹೂವಿನ ಸಮೂಹಗಳು, ಹೀಗೆ ಎಲ್ಲವೂ ಸ್ವಲ್ಪವೂ ಉಳಿಯದಂತೆ ಅಗ್ನಿಯು ಉರಿದು ಖಾಂಡವ ವನವನ್ನು ದಹಿಸಿದನು. ಹಾಗೆ ಆ ದಟ್ಟವಾದ ಕಾಡೆಲ್ಲವೂ ಬೆಂಕಿಯಿಂದ ತುಂಬಿದಾಗ ಆಶ್ಚರ್ಯಚಕಿತನಾದ ಮಯನೆಂಬ ಧಾವನ ಸಾರಿ ದಾನವ ಶಿಲ್ಪಿ ಅಂದರೆ ವಿಶ್ವಕರ್ಮ ತನ್ನ ಗದೆಯಿಂದ ಬೆಂಕಿಯ ಕಿಡಿಗಳನ್ನು ಬೀಸುತ್ತಾ ಹೊರಬರಲು ಪ್ರಯತ್ನಿಸಿದನು. ಆದರೆ ಹೊರಬರಲು ಸಾಧ್ಯವಾಗಲಿಲ್ಲ. ಒಂದು ಕಡೆ ಕೃಷ್ಣನ ಚಕ್ರ, ಇನ್ನೊಂದು ಕಡೆ ಅರ್ಜುನನ ಶ್ರೇಷ್ಠ ಬಾಣ, ಮತ್ತೊಂದು ಕಡೆ ಅಗ್ನಿಯ ಕೆನ್ನಾಲಿಗೆಗಳು ಸುತ್ತುವರಿದು ಮುತ್ತಿಗೆ ಹಾಕಿದ್ದವು. ಇಲ್ಲಿ ಅಗ್ನಿಯ ಕೆನ್ನಾಲಿಗೆಗಳು ಅಂದರೆ ಬೆಂಕಿಯ ಏಳು ನಾಲಿಗೆಗಳು ಎಂದರ್ಥ. ಅವು ಕಾಳಿ, ಕರಾಳಿ, ಮನೋಜವೆ, ಸುಲೋಹಿತೆ, ಸುಧೂಮವರ್ಣೆ, ಉಗ್ರ ಮತ್ತು ಪ್ರದೀಪ್ತ ಎಂದರ್ಥ. ಆಗ ಶತ್ರುಗಳಿಗೆ ಸಿಂಹನಂತಿರುವ ಮಯನು ಶರಣು ಎಂದು ಹೇಳಿದನು ಮತ್ತು ತಕ್ಷಣವೇ ಆ ಎರಡು ಪಾದಕಮಲಗಳಿಗೆ ಅಂದರೆ ಮತ್ತು ಅಂದರೆ ಕೃಷ್ಣ ಮತ್ತು ಅರ್ಜುನರ ಕೃಷ್ಣನ ಚಕ್ರಾಯುಧವನ್ನು ಲೆಕ್ಕಿಸದೆ ಅರ್ಜುನನ ಬಾಣಗಳು ಬೆಂಕಿಯ ಜ್ವಾಲೆಗಳಾಗಿ ಅವನನ್ನು ಸುಡದೆ ಇರಲಿಲ್ಲ. ಆಗ ಮಯನು ಆಶ್ಚರ್ಯಚಕಿತನಾಗಿ ನಮಸ್ಕರಿಸಿ ಹೊರಟು ಹೋದನು. ಆ ವನದ ಮಧ್ಯದಲ್ಲಿದ್ದ ತಕ್ಷಕನ ಮಗನಾದ ಅಶ್ವಸೇನನೆಂಬ ಸರ್ಪವು ತನ್ನ ತಾಯಿಯನ್ನು ತನ್ನ ಬಾಲದಿಂದಲೇ ಸುತ್ತಿಕೊಂಡಿತು. ಬೆಂಕಿಯ ಜ್ವಾಲೆಗಳಿಂದ ಬದುಕಿ ಹಾರಿಕೊಂಡು ಹೋಗುತ್ತಿದ್ದಾಗ ಅದನ್ನು ಅರ್ಜುನನು ಎರಡು ತುಂಡುಗಳಾಗುವಂತೆ ಹೊಡೆದನು. ತನ್ನ ಬಾಲದೊಂದಿಗೆ ಬೆಂಕಿಯಲ್ಲಿ ಬಿದ್ದು ಮಿಡುಮಿಡುಕುತ್ತಿದ್ದ ತಾಯಿಯನ್ನು ನೋಡಿ ಸರ್ಪಗಳಿಗೆ ಸಹಜವಾದ ಹಗೆತನವನ್ನು ಅಂದರೆ ಅರ್ಜುನನ ಮೇಲಿನ ಹಗೆಯನ್ನು ಮರೆಯ ಮರೆಯುವುದಿಲ್ಲ ಎಂದು ಶಪಥ ಮಾಡಿತು.
ಹಾಗೆ ಅಶ್ವಸೇನನು ಅರ್ಧವಾಲಿಕ ಎಂಬ ಅಮೋಘ ಶಸ್ತ್ರವಾಗಿ ಕರ್ಣನ ಬತ್ತಳಿಕೆಯಲ್ಲಿ ಸೇರಿಕೊಂಡಿತು. ನಿತ್ಯ ಖಾಂಡವ ವನದೊಳಗೆ ಮಂದಪಾಲನೆ ಎಂಬ ಮುನಿಗೂ ಒಂದು ಲಾವರಿಗೂ ಅಂದರೆ ಪಕ್ಷಿಗೆ ಹುಟ್ಟಿದ ನಾಲ್ಕು ಲಾವಗಗಳು ಅಗ್ನಿಸೂಕ್ತಗಳನ್ನು ಓದುತ್ತಾ ಎದುರಿಗೆ ಬಂದ ಅಗ್ನಿದೇವನನ್ನು ಮೆಚ್ಚಿಸಿ ತಮ್ಮ ವಂಶಕ್ಕೆ ನೀನು ತಣ್ಣಗಾಗು ಅಂದರೆ ಸುಡದಿರು ಎಂದು ಬೇಡಿಕೊಂಡವು. ಅಗ್ನಿದೇವನು ತಥಾಸ್ತು ಎಂದು ಇತ್ತ ಇಂದ್ರನು ತನ್ನ ಬಲವೆಲ್ಲವೂ ಕರಗಿ ಹೋದಂತಾಯಿತು ಎಂ ಎಂದು ಕೇಳಿದ ಸಾರಿ ಎಂಬುದು ಕೇಳಿ. ಇಂದ್ರನು ಪಾರ್ಥನು ನನ್ನ ಮಗನೆಂದು ಹೇಳಿ ಸುಮ್ಮನಿರುತ್ತೇನೆಯೇ? ಭೂಮಿಗೆ ಗುರುವಾದ ಕೃಷ್ಣನನ್ನು ವಜ್ರಾಯುಧದಿಂದ ಹೊಡೆಯದೆ ಬಿಡುತ್ತೇನೆಯೇ? ನನ್ನನ್ನು ಲೆಕ್ಕಿಸದೆ ಹೀಗೆ ಮಾಡಿದವರಿಗೆ ತಕ್ಕ ಪಾಠವನ್ನು ಈಗಲೇ ಕಲಿಸುತ್ತೇನೆ ಎಂದು ಹೇಳಿ ತನ್ನ ವಾಹನವಾದ ಆನೆಯನ್ನು ಅಂದರೆ ಐರಾವತ ಏರಿ ಸ್ವರ್ಗದಿಂದ ಹೊರಟನು. ಇಂದ್ರನು ಮಳೆಯಂತೆ ಬಾಣಗಳನ್ನು ಸುರಿಸಿದನು. ಆದರೆ ಒಂದು ಬಾಣವು ತನ್ನ ಮಗನಾದ ಅರ್ಜುನನ ತಲೆಗೆ ತಾಕಲಿಲ್ಲ. ಬದಲಿಗೆ ಕೆಲವು ಹೂವುಗಳು ಬಿದ್ದವು. ಆಗ ಇಂದ್ರನು ತನ್ನ ರತ್ನಖಚಿತ ಕಿರೀಟವನ್ನು ಅರ್ಜುನನ ತಲೆಗೆ ತೊಡಿಸಿ ತಾನೇ ಅವನಿಗೆ ಕಿರೀಟೆ ಸಾರಿ ಕಿರೀಟಿ ಎಂಬ ಹೆಸರನ್ನು ನೀಡಿ ಅವನ ಸಾಹಸವನ್ನು ಹೊಗಳಿದನು. ಒಟ್ಟಾರೆಯಾಗಿ ಖಾಂಡವವನದ ಸಾರಾಂಶವು ಇಷ್ಟೇ. ಅಗ್ನಿದೇವನು ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಖಾಂಡವವನವನ್ನು ಆಹಾರವಾಗಿ ನೀಡುವಂತೆ ಅರ್ಜುನ ಮತ್ತು ಕೃಷ್ಣರನ್ನು ಕೇಳುತ್ತಾನೆ. ಅರ್ಜುನ ಮತ್ತು ಕೃಷ್ಣರು ಒಪ್ಪಿ ಅಗ್ನಿಗೆ ಸಹಾಯ ಮಾಡುತ್ತಾರೆ. ಅರ್ಜುನಗೆ ದಿವ್ಯರಥ ಗಾಂಡೀವ ಧನಸ್ಸು ದೊರೆಯುತ್ತದೆ. ಖಾಂಡವವನವು ಇಂದ್ರನಿಗೆ ಸೇರ ಸೇರಿದ್ದರಿಂದ ಇಂದ್ರನು ಕೋಪಗೊಂಡು ಮಳೆ ಸುರಿಸುತ್ತಾನೆ. ಅರ್ಜುನನು ಬಾಣಗಳ ಶರಪಂಜರ ನಿರ್ಮಿಸಿ ಮಳೆ ಅಗ್ನಿಯ ಮೇಲೆ ಬೀಳದಂತೆ ತಡೆಯುತ್ತಾನೆ. ಯುದ್ಧದ ವೇಳೆ ಇಂದ್ರನು ಅರ್ಜುನನೇ ತನ್ನ ಮಗನೆಂದು ಅರಿತು ಯುದ್ಧ ನಿಲ್ಲಿಸಿ ಹರಸುತ್ತಾನೆ. ಅರ್ಜುನನಿಗೆ ಕಿರೀಟಿ ಎಂಬ ಹೆಸರು ಬರುತ್ತದೆ. ತಕ್ಷಕನ ಮಗ ಅಶ್ವಸೇನ ಮತ್ತು ಮಯ ದಾನವ ಶಿಲ್ಪಿ ಸೇರಿದಂತೆ ಕೆಲವರು ಮಾತ್ರ ಈ ದಹನದಿಂದ ಬದುಕುಳಿಯುತ್ತಾರೆ. ಅಗ್ನಿಯು ಸಂತೃಪ್ತನಾಗಿ ನಂತರ ಆ ಸ್ಥಳದಲ್ಲಿ ವಿಶ್ವಕರ್ಮನು ಪಾಂಡವರಿಗಾಗಿ ಇಂದ್ರಪ್ರಸ್ಥ ಎಂಬ ಸುಂದರ ನಗರವನ್ನು ನಿರ್ಮಿಸುತ್ತಾನೆ. ಇದಿಷ್ಟು ಖಾಂಡವವನ ದಹನದ ಪ್ರಸಂಗದ ಸಾರಾಂಶ.
ಮುಂದಿನ ವಿಡಿಯೋದಲ್ಲಿ ಈ ಪದ್ಯದ ಕ್ವಶನ್ ವಿತ್ ಆನ್ಸರ್ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಕಂಟೆಂಟ್ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.